ಶಾಲಾ ಶುಲ್ಕ ಕಟ್ಟಿದ್ದಾಗಿದೆ, ನಮ್ಮ ಜವಾಬ್ದಾರಿ ಮುಗಿಯಿತು, ಶಾಲೆಯವರೇ ನಮ್ಮ ಮಕ್ಕಳನ್ನು ನೋಡಿಕೊಳ್ಳುತ್ತಾರೆ, ಜೀವನ ರೂಪಿಸುತ್ತಾರೆ ಎನ್ನುವ ಮನೋಧೋರಣೆಯನ್ನು ಶಾಲಾ ಕಾಲೇಜು ಮಕ್ಕಳ ಪೋಷಕರು ಬದಲಿಸಿಕೊಳ್ಳಬೇಕು ಎಂದು ಶಿಕ್ಷಣ ತಜ್ಞ, ಅಂತಾರಾಷ್ಟ್ರೀಯ ತರಬೇತುದಾರ ಡಾಕ್ಟರ್ PS Raghavendra ತಿಳಿಸಿದರು. ತಾಲೂಕಿನ ಜಂಗಮಕೋಟೆ ಕ್ರಾಸ್‌ನ ಜ್ಞಾನಜ್ಯೋತಿ ಶಾಲೆಯಲ್ಲಿ ನಡೆದ 41ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಈ ಹಿಂದೆ ಅವಿಭಕ್ತ ಕುಟುಂಬಗಳಲ್ಲಿ ತಾತ, ಅಜ್ಜಿ, ಮುತ್ತಾತ, ಮುತ್ತಜ್ಜಿಯರನ್ನು ನೋಡಿ ಅವರಿಂದ ಸಂಸ್ಕಾರವನ್ನು, ಸಮಾಜಮುಖಿ ಸೇವಾ ಮನೋಭಾವವನ್ನು, ಹಿರಿಯರು ಕಿರಿಯರಿಗೆ ಗೌರವವನ್ನು ನೀಡುವ ಗುಣಗಳನ್ನು ನಾವೆಲ್ಲರೂ ಕಲಿತಿದ್ದೇವೆ ಎಂದರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವಿಭಕ್ತ ಕುಟುಂಬಗಳ ಸಂಖ್ಯೆ ಕಡಿಮೆ ಆಗುತ್ತಿದೆ. ತಂದೆ ತಾಯಿ ಇಬ್ಬರೂ ಕೂಡ ಮನೆ ಬಿಟ್ಟು ಹೊರಗೆ ದುಡಿಯುವ ಪರಿಸ್ಥಿತಿಯಲ್ಲಿ ಬಹುತೇಕ ಕುಟುಂಬಗಳು ಇದ್ದು, ಮಕ್ಕಳೊಂದಿಗೆ ಸಮಯ ಕಳೆಯುವುದೇ ಇಲ್ಲವಾಗಿದೆ. ಇರುವ ಸಮಯದಲ್ಲಿ ಸೀರಿಯಲ್ಗಳು, ಮೊಬೈಲ್ನ ಜಾಲತಾಣಗಳಲ್ಲಿ ಕಾಲ ಕಳೆಯುವವರ ಸಂಖ್ಯೆ ಹೆಚ್ಚಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಮಕ್ಕಳೊಂದಿಗೆ ಪೋಷಕರು ಹೆಚ್ಚು ಸಮಯ ಕಳೆಯಬೇಕು. ಅವರು ಎಲ್ಲವನ್ನೂ ಮುಕ್ತವಾಗಿ ಹೇಳಿಕೊಳ್ಳುವಂಥ ವಾತಾವರಣ ಕುಟುಂಬಗಳಲ್ಲಿ ನಿರ್ಮಾಣವಾಗಬೇಕು. ಕೇವಲ ಓದು, ಬರಹ, ರ್ಯಾಂಕ್ ಪಡೆದು ಉದ್ಯೋಗ ಗಿಟ್ಟಿಸಿ ಮನೆ ಕಟ್ಟಿಕೊಂಡು ಕಾರು ಖರೀದಿಸಿ ಆಡಂಬರದ ಜೀವನ ನಡೆಸುವುದೇ ಬದುಕಲ್ಲ. ಅದನ್ನು ಮೀರಿದ ಸಮಾಜಮುಖಿ ಬದುಕು ನಮ್ಮ ಮಕ್ಕಳದ್ದಾಗಬೇಕೆಂದು ಆಶಿಸಿದರು. ಶಾಲಾ ಮಕ್ಕಳಿಂದ ದೇಶದ ಎಲ್ಲ ರಾಜ್ಯಗಳ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನೃತ್ಯಗಳು ಗಮನ ಸೆಳೆದವು. ನಾನಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡೆಗಳು ಹಾಗೂ ನಾನಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷ ಕೆ. ಗುಡಿಯಪ್ಪ, ರಾಜ್ಯ ಸಂಪನ್ಮೂಲ ವ್ಯಕ್ತಿ ಎಚ್. ಚಂದ್ರಶೇಖರ್, ಹಿರಿಯ ವಕೀಲ ಶಂಕರಪ್ಪ, ಜ್ಞಾನಜ್ಯೋತಿ ವಿದ್ಯಾಸಂಸ್ಥೆಯ BM Rajiv Kumar, principal Manushree, Om Sriniketan ಟ್ರಸ್ಟ್‌ನ ಪುಟ್ಟೇಗೌಡ ಇನ್ನೂ ಇತರರು ಹಾಜರಿದ್ದರು.
ಅವಿಭಕ್ತ ಕುಟುಂಬಗಳಲ್ಲಿ ಅನೌಪಚಾರಿಕವಾಗಿ ಮಕ್ಕಳು ಯಾವ ಒಂದು ವ್ಯಾಲ್ಯೂಸನ್ನು ಕಲಿತಿದ್ರು, ಮೌಲ್ಯಗಳನ್ನು ಕಲಿತಿದ್ರು, ಸಂಸ್ಕೃತೀಕರಣ ಅನ್ನೋದಾಗ್ತಿತ್ತು. ಹಿರಿಯರು ನಡೆದುಕೊಳ್ಳೋ ರೀತಿನಲ್ಲಿ ನಾವು ಬಹಳಷ್ಟು ಜೀವನ ಪಾಠಗಳನ್ನು ಕಲ್ತು ಬಿಟ್ವಿ. ಇವತ್ತು ಅವಿಭಕ್ತ ಕುಟುಂಬಗಳ ಸಂಖ್ಯೆ ಬಹಳ ಅಳಿವಿನ ಅಂಚಿನಲ್ಲಿದೆ. ಇಬ್ಬರೂ ಪೇರೆಂಟ್ಸು ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಒಂದು ವೇಳೆ ಕೆಲಸಕ್ಕೆ ಹೋಗದೇ ಇದ್ರೂ ಸಂಜೆ 5 ಗಂಟೆಯಿಂದ ರಾತ್ರಿ 11 ಗಂಟೆ ತನಕ ಸೀರಿಯಲ್ಗಳ ಪ್ರಲೋಭನೆ ಇದೆ. ಒಪ್ತೀರಲ್ವಾ? ನಮ್ಮ ಮಕ್ಕಳು ನಮ್ಮ ಮಾತು ಕೇಳಲ್ಲ, ನಮ್ಮ ಮಾತು ಕೇಳಲ್ಲ. ಎಲ್ಲ ದಯಮಾಡಿ ಕೈ ತೋರಿಸಿ, ಇದನ್ನು ನೋಡೋಣ. ನಿಮ್ಮ ಕೈ ತೋರಿಸಿ. ಪೇರೆಂಟ್ಸು, ಮಕ್ಕಳು ಬಿಡಿ ಪರವಾಗಿಲ್ಲ, ನೀವು ಪೇರೆಂಟ್ಸ್ ಆದ್ಮೇಲೆ ತೋರಿಸಿ. ನಿಮ್ಮ ಕಡೆ ತಿರುಗಿಸ್ಕೊಳ್ಳಿ. ಎಲ್ಲರೂ ಯಾರ್ಯಾರ ಕೈ ಇದೆ ಅವರೆಲ್ಲ ಕೈ ಎತ್ತಬೇಕು, ಇಲ್ಲಾಂದ್ರೆ ಶಾಪ ಕೊಡ್ತೀನಿ ನಾನು. ಸಂಸ್ಕೃತ 7 ವರ್ಷ ಓದಿದ್ದೀನಿ, ನನ್ನ ಶಾಪ ಫಲಿಸುತ್ತೆ. ಈ ಕೈ ಎತ್ತಾ ಇದ್ದಾರೆ. ನಿಮ್ಮ ಕಡೆ ತಿರುಗಿಸ್ಕೊಳ್ಳಿ. ಹಾಗೇ ಬೇಗ ನಿಮ್ಮ ಮುಖದ ಹತ್ರ ತಗೊಂಡು ಬಂದು ನಿಮ್ಮ ಕೆನ್ನೆ ಮೇಲೆ ಇಟ್ಕೊಳ್ಳಿ. ಇದು ಮೂಗು, ಇದು ಕೆನ್ನೆ. ಸುಮಾರು ಜನ ಇಲ್ಲಿ ಇಟ್ಕೊಂಡಿದ್ರ. ನೆಕ್ಸ್ಟ್ ಟೈಮ್ ಗೂಗಲಲ್ಲಿ ಕಳಿಸ್ಕೊಡ್ತೀನಿ ಲೊಕೇಶನ್ನು. ನಮ್ಮ ಮಕ್ಕಳು ನಾವು ಹೇಳಿದ್ದನ್ನು ಮಾಡೋದಿಲ್ಲ, ನಾವು ಮಾಡಿದ್ದನ್ನು ಮಾಡ್ತವೆ. ಆಧುನಿಕ ಭಾರತದ ಒಂದು ದೊಡ್ಡ ಮಹತ್ವ ಏನಪ್ಪಾ ಅಂತ ಹೇಳಿದ್ರೆ, ಶಿಕ್ಷಣ ಅನ್ನುವಂಥದ್ದು ಸಮಾಜದ ಎಲ್ಲ ವ್ಯಕ್ತಿಗಳಿಗೆ ಸಿಗುವಂತಹ ರೀತಿಯಲ್ಲಿ ಆಕ್ಸೆಸ್ ಅನ್ನ ಕೊಟ್ಟಿದ್ದು ಬಹಳ ದೊಡ್ಡ ಬೆಳವಣಿಗೆ.
मोह मोह के धागे, मोह मोह ये मोह मोह के धागे तेरी उंगलियों से जा उलझे, कोई टोहना लागे किस तरह गिरह।
ತನ್ನನ್ನ ತಾನಾನ ತನ್ನ ತಾನ ತಾನಾನ ತನ್ನನ್ನ ತಾನಾನ ತನ್ನ ತಾನ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯುಳ್ಳರಸೆ ಮಾತನ್ನಾಡೋ, ಎದ್ದು ಬೀದಿಗೆ ಬಾರೋ, ಮುದ್ದುಳ್ಳ ಮುಖವ ತೋರೋ. ಪಚ್ಚೆಯ ತೆನೆಗಳು ನೀನೆ, ಪಚ್ಚೆಯ ತೆನೆಗಳು ನೀನೆ, ಮೆಚ್ಚಿ ಮುಡಿಯೋಳು ನಾನೇ, ಮೆಚ್ಚಿ ಮುಡಿಯೋಳು ನಾನೇ, ಎಚ್ಚಳ ಬಾರ ಮಾತನ್ನಾಡೋ, ಶಿವನೇ ಮಾತನ್ನಾಡೋ. ಹೀಗೆ ಉತ್ತನಳ್ಳಿ ಮಾರಮ್ಮನವರು ಕರೆಯೋದು ಮೂರು ಮಾತು ಕರೆದು, ಹೋಗೋದು ಮೂರು ಮಾತು ಕೂಗಿ, ಹಿಂತಿರುಗಿ ಬರುವಳಲ್ಲೋ ರಂಭ ಉತ್ತನಳ್ಳಿ ಮಾರಿ.
ತನ್ನನ್ನ ತಾನಾನ ಹಿಂತಿರುಗಿ ಬರುವಳಲ್ಲೋ ರಂಭೆ ಉತ್ತನಳ್ಳಿ ಮಾರಿ ತನ್ನನ್ನ ತಾನಾನ ತನ್ನನ್ನ ತಾನಾನ ತನ್ನನ್ನ ತಾನಾನ.
ಪವಿತ್ರವಾದ ಶುಭ ದಿವಸದಂದು ಬಲರೇ ರುದ್ರ, ಯಾವ ಕ್ಷೇತ್ರನಾಥನಾದಂತಹ ಯಾವ ಬಸವೇಶ್ವರನು ಪಾರ್ವತಿ ಪರಮೇಶ್ವರನ ವಾಹನನಾದಂತಹ ನಂಬಿ ಬಂದಂತಹ ಭಕ್ತರಿಗೆ ನೆಮ್ಮದಿಯನ್ನು ಕೊಡುವಂತಹ ನಂದೀಶ. ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ. ಬಲರೆ ಬಲರೆ ಬಲ್ವರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.